ಕೋಮ್ಯಾಕ್ ಬಿಡೋ ಸಮಯ. ಥೈಲ್ಯಾಂಡಲ್ಲಿ ಇನ್ನೊಂದು ಐಲ್ಯಾಂಡು ಕೋಚಾಂಗ್ ಆಯಿತು, ಕೋಮ್ಯಾಕ್ ಆಯಿತು, ಆಯಿತಾ. ಕೋಚಾಂಗ್ ಟು ಕೋಕೂದ್ ಮಧ್ಯದಲ್ಲಿ ಕೋಮ್ಯಾಕ್ ಬರುತ್ತೆ, ಆಯಿತಾ. ಅದಾದ ಮೇಲೆ ಕೋ ಕೂದ್ಗೆ ಹೋಗೋಣ ಅಂತ. ಅದು ಹೆಂಗಿದೆ ಗೊತ್ತಿಲ್ಲ. I am gonna explore, you gonna explore with me. First time experience ನಿಮಗೂ ಸಿಗುತ್ತೆ, because step by step everything you know that I am covering. India two and half years ಸುತ್ತೆ. ಆಮೇಲೆ then Thailand ಬಂದೆ. ಥೈಲ್ಯಾಂಡಲ್ಲಿ ವೀಸಾ ಮುಗ್ದೋಯ್ತು ಅಂತ ವಾಪಸ್ ಹೋದೆ. Then Vietnam ಹೋದೆ. ವಿಯೆಟ್ನಾಮಿಂದ ಕಂಬೋಡಿಯಾ ಎಲ್ಲ ಮುಗಿಸ್ಬಿಟ್ಟು then I come to Thailand, ಆಯಿತಾ. ಸೊ ಹೆಂಗಿದೆ ಏನು ಗೊತ್ತಿಲ್ಲ. My first feeling ಎಲ್ಲ, ಆ, ಯಾಕಂದರೆ ಅದೇ ಐಲ್ಯಾಂಡು ಅದೇ ಥರ ಇರುತ್ತೆ ಅಂದ್ಕೊಂಡು ಓಡೋಗ್ಬಿಟ್ರೆ you will miss, correct ಅಲ್ವಾ? ಏನಿರುತ್ತೆ ಆಮೇಲೆ ಮನೆಗೆ ಹೋದ್ಮೇಲೆ ಬೈ ಚಾನ್ಸ್ ನೀವು ಯಾವೊಂದೋ ಒಂದು ವಿಡಿಯೋ ನೋಡಿದ್ರೆ ಹುರ್ಕೊಂತೀರ, ಅಯ್ಯೋ ಅಲ್ಲೇ ಇದ್ನಲ್ಲ, ಪಕ್ಕದಲ್ಲೇ ಇದ್ನಲ್ಲ, ಅಯ್ಯೋ ಮಿಸ್ ಮಾಡ್ಕೊಂಡ್ಬಿಟ್ನಲ್ಲ ನಾನು ಅಂತ ಅನ್ಕೊಂತೀರ. ಇನ್ನೊಂದೇನೆಂದರೆ ಈ ಐಲ್ಯಾಂಡಿಂದ ಸ್ವಲ್ಪ ಮುಂದೆ ಹೋದರೆ ಬರೀ ಬ ಬರೀ ಬೋಟಲ್ಲಿ ಏನಾದ್ರು ರೂಲ್ಸ್ ಇಲ್ಲ ಅಲ್ಲಿ, ಆಯಿತಾ. ಯಾಕಂದರೆ ಹೋಗ್ಬಿಟ್ರೆ ನೀವು ಕಂಬೋಡಿಯಾದು ಕೋ ರಾಂಗ್ ಅಂತ ಐಲ್ಯಾಂಡ್ ಇದೆ, ಅದನ್ನು ಮಿಸ್ ಮಾಡ್ಕೊಂಡು ಬಂದುಬಿಟ್ಟೆ. ಅಲ್ಲಿಗೆ ಹೋಗ್ಬೇಕಂದ್ರೆ ನಿಮಗೆ you just have to have a visa, ಇಲ್ಲಿಂದ ಒಟ್ಟಾಗ್ಬಿಡ್ಬೋದು, ಆಯಿತಾ. ನನಗೆ ಗೊತ್ತಿಲ್ಲ, ನಾನು ಕಂಬೋಡಿಯಾಯಿಂದ ನಾನು ಒಂದು ಲೂಸ್ ನನ್ನ ಮಗ, ಅಲ್ಲಿಂದ ನಾನು ಏನು ಮಾಡಿದೆ, ಬ್ಯಾಂಕಾಕ್ ಬಂದು, ಬ್ಯಾಂಕಾಕಿಂದ ಪಟಾಯ ಬಂದು, ಅಲ್ಲಿಂದ ಕೋಚಾಂಗ್, ಕೋಚಾಂಗಿಂದ ಕೋಮ್ಯಾಕ್, ಕೋಮ್ಯಾಕಿಂದ ಇಲ್ಲಿ, ಅಂದರೆ ಒಂದು ಸರ್ಕಲ್ ಹೊಡ್ಕೊಂಡು ಬಂದಿದ್ದೀನಿ, ಆಯಿತಾ. ಸೊ ಬಂದ ತಕ್ಷಣ ಫಸ್ಟ್ ನೀವೇನು ಮಾಡ್ಬೇಕಂದ್ರೆ ಗಾಡಿ ತಗೊಳ್ಬೇಕು, ಇಲ್ಲ ಅಂದರೆ ಓಡಾಡೋಕ್ಕೆ ತುಂಬ ಕಷ್ಟ, ಆಯಿತಾ. ಇನ್ನೂರೈವತ್ತು ಬಾಟ್ ಕೇಳ್ತಾರೆ, ಅಂದರೆ ಎಷ್ಟಾಯ್ತು ಗೊತ್ತಾ? ಐನೂರು ಪ್ಲಸ್ ಇನ್ನೂರ ಇಪ್ಪತ್ತೈದು, ಆರುನೂರ ಡಕ ಟಕ, ಆಯಿತಾ. ಇದು ನೆಕ್ಸ್ಟ್ ದಿವಸ ಬಂದು ಆ ದಿವಸ ಹಂಗೆ ಆಯಿತು, ಮುಗೀತಾ.
Okay.
ಇವಾಗ ನಾನು Passport ಕೊಟ್ಬಿಟ್ಟು ಅವನು ನಂದು ಫೋಟೋ ಗೀಟ್ ಎಲ್ಲ ತೊಗೊಂಡು.
Oh, your car. Oh, nice.
ಏನಕ್ಕೆ ಗೊತ್ತಾ, ಇದು ಸೋನು ಈವಾ ಅಂತ ಒಂದು ರೆಸಾರ್ಟ್. ಇದು ನನಗೆ ಗೊತ್ತಿಲ್ಲ, ಎಲ್ಲರೂ ಹೇಳಿದ್ರು ಒಳಗೆ ಬಿಡೋದಿಲ್ಲ, ಆಯಿತಾ.
Oh, no problem. I also not building.
It is totally private, ಬಿಡೋದಿಲ್ಲ.
Come on, take this car.
ಯಾಕೆ ಬಿಡೋದಿಲ್ಲ ಅಂತ ನಾನು ಬಂದೆ. ಬಂದುಬಿಟ್ಟು I spoke to the manager, I want to see a property ಅಂತ ಹೇಳಿದೆ. ಓಕೆ ಕಮ್ ಅಂದ್ಬಿಟ್ಟು ಏನಂದ್ರು, ಆಚೆ ಕಡೆಯಿಂದ ಒಳಗಡೆ ಒಂದು ಪ್ರೈವೇಟ್ ಗಾಡಿನೂ ಹೋಗಿಲ್ಲ. ನನ್ನ ಗಾಡಿನ ಅಲ್ಲೇ ಬಿಟ್ಟು ಅವ್ರ ಬಗ್ಗಿನ ಕಳಿಸಿ, ಅವ್ನ ಮ್ಯಾನ್ನ ಕಳಿಸಿ ಕರ್ಕೊಂಡು ನನಗೆ, ಆಯಿತಾ. ಫುಲ್ ಟೂರ್ ಬೇಕಂದರೆ you have to have prior appointment, ಯಾಕಂದ್ರೆ ತ್ರೀ ಹಂಡ್ರೆಡ್ ಏಕರ್ ಪ್ರಾಪರ್ಟಿ ಸ್ವಾಮಿ ಇದು, ಆಯಿತಾ. ನನಗೆ ಅದು ಅರ್ಥ ಆಗಿಲ್ಲ, ಅದಕ್ಕೆಲ್ಲ ಬೇಕಾಗಿಲ್ಲ, ಸುಮ್ಮನೆ ತೋರಿಸಿ ನೀವು, ಆ್ಯಂಡ್ ಇಷ್ಟ ಆದರೆ then we will talk ಅಂತ. ಎಷ್ಟು ರೇಟ್ ಗೇಟ್ ಅನ್ನೋದು ನಾನು ನೋಡಿರಲಿಲ್ಲ, ಆಯಿತಾ. ಬರೋದೇನೋ ಬಂದುಬಿಟ್ಟಿದ್ದೆ ನಾನು, ಆಯಿತಾ. ಅಲ್ಲೇ ಥೈಲ್ಯಾಂಡಲ್ಲಿ ಈ ಐಲ್ಯಾಂಡಲ್ಲಿ ಇರೋರ್ಗೇನೇ ಬಿಟ್ಟಿಲ್ಲ, ನನ್ನ ಬಿಟ್ಟು ಬಿಟ್ಟಿದ್ದಾರೆ, ಆಯಿತಾ. So it's just imagine, it's beautiful. ಬರೀ ಮೂವತ್ತ್ನಾಲ್ಕು ವಿಲ್ಲ ಇಟ್ಕೊಂಡಿದ್ದಾರೆ ಅಷ್ಟೇ, ಬರೀ ಮೂವತ್ತ್ನಾಲ್ಕು ವಿಲ್ಲ. ಇನ್ನೂ ಏನೇನು ಫೆಸಿಲಿಟಿ ಅವ್ರ ಬಾಯಿಂದನೇ ಕೇಳಿಸ್ತೀನಿ ರೀ, ಆಯಿತಾ. ಮೂವತ್ತ್ನಾಲ್ಕು ವಿಲ್ಲಾದಲ್ಲಿ ನಿಮಗೆ ಬೇಸಿಕ್ ವಿಲ್ಲಾ ಬಂದುಬಿಟ್ಟು ಒನ್ ಬೆಡ್ ಒನ್ ಬೆಡ್ರೂಮ್ದು ನಿಮಗೆ ಇಂಡಿಯನ್ ರುಪೀಸಲ್ಲಿ ದಿನಕ್ಕೆ ಐದು ಲಕ್ಷದ ನಲವತ್ತು ಸಾವಿರ ರೂಪಾಯಿ. ಟಾಪ್ ಎಂಡ್ ಬಂದು ಹತ್ತು ಲಕ್ಷದ ಚಿಲ್ಲರ್. ಅದು ಒಂದು ಒಂದು ವಿಲ್ಲಾ ವಿತ್ ಫೈವ್ ಬೆಡ್ರೂಮ್ಸ್, ಆಯಿತಾ. ಹತ್ತು ಜನ ಇರಂಗೆ ಆ ಥರ ಫೆಸಿಲಿಟಿ. ಎಕ್ಸ್ಟ್ರಾ ಏನೇ ಬೇಕಂದ್ರೆ ನಿಮಗೆಲ್ಲ ಚಾರ್ಜಸ್, ಎಲ್ ಎಲ್ಲರಿಗೂ ಒಂದೊಂದು ಬಗ್ಗಿ ಕಾರ್ ಕೊಟ್ಬಿಡ್ತಾರೆ, ನೀವು ಹೆಂಗೆ ಬೇಕಾದ್ರೆ ಸುತ್ಕೋ ಒಳಗೆ ಅಂತ. ಆಚೆ ಎಲ್ಲರೂ ಹೋಗ್ಬೇಕಂದ್ರೆ ನಿಮಗೆ you have to have ಏನಂತಾರೆ Hello.
Good morning.
Namaste.
<clears throat> How are you doing?
I'm doing fantastic. Did I speak to you?
No.
Oh,
<laughs> I may have your name?
great. Vivek.
Vivek. Perfect.
Oh, such a lovely property you've got here.
<laughs> Thank you.
No, I think you must have a lot of amenities. I saw a board which says you have a cinema hall here.
Yes, we have.
You have?
Outdoor sitting.
Ah, this is your library.
<laughs> Yes, indeed. So allow me to show you around. And just be mindful if there's a G P S passing around. So we have um, private charter for the guests to come in on by plane directly from Bangkok.
What? That's a, that's an airport.
Uh, yes,
Yes, it's a private airstrip.
The charter air, airplanes land there.
land there. So it's actually not the all the charter planes. It has a, a capacity of landing capacity, which is uh, eight hundred meters into four hundred meters of yeah.
Okay, eight hundred is the length that you talk about.
Yes, correct.
Short runway, come in, land, and then go.
Land, we, we have our Cessna Grand Caravan, which is uh, operated by Thai Flying Service, who will be for the guests who are coming to Soneva they can book their private charter.
Okay. Hmm. Uh-huh.
So, and they can um, come with their private charter, and from there to here, three minutes boat ride again. I hope you come with the land tram transfer, am I right?
Yeah, I did. Yeah.
And you took the ferry.
Public screening thrice a week.
But our in-house guests.
So ಗೊತ್ತಾಯ್ತಾ ವಿಷಯ ಏನು ಅಂತ? ದೇವ್ರೇ, ಅಲ್ಲೇ ಪಕ್ಕದಲ್ಲೇ ಚಾರ್ಟರ್ ಏರ್ಪೋರ್ಟ್ ಇದೆ ಅವ್ರಿಗೆ, ಆಯಿತಾ? ಗೆಸ್ಟ್ಗಳು ಬರೋರು ಅಂದರೆ ಲೆಕ್ಕ ಹಾಕಿ ಯಾವ ಲೆವೆಲ್ ಇರೋದು. ದುಡ್ಡಿಲ್ಲ ಅಂದರೆ ಮೋಸೋದಿಲ್ಲ ಸ್ವಾಮಿ ಯಾರನ್ನು, ದುಡ್ಡಿರಬೇಕು. ಇಲ್ಲೇ ನೋಡಿವಿ, ಇದು ಥಿಯೇಟ್ರ್ ಇಟ್ಕೊಂಡವ್ರು ನೈಟಲ್ಲಿ ಫುಲ್ ಅನ್ನೋ ಪರ್ದೆನ ಮೇಲೆ ಎಳೆದ್ಬಿಟ್ಟು ಅಲ್ಲಿ they will screen the movies thrice a week ಅಂತೆ, ಆಯಿತಾ? ಏನೆಲ್ಲ ಇಟ್ಕೊಂಡಿದ್ದಾರೆ, ಟೆನ್ನಿಸ್ ಕೋರ್ಟ್ ಇದೆ, ಎಲ್ಲ ಇದೆ. ಸೊ ಅಲ್ಲಿಂದ ಆಚೆ ಬಂದುಬಿಟ್ಟು ಗಾಡಿ ತಗೊಂಡು ಅನ್ಕೊಂಡು go to next place explore ಮಾಡೋಣ ಅಂತ ಬರ್ತಾ ರೂಟಲ್ಲಿ ಒಂದು ವಾಟರ್ ಫಾಲ್ ಕಾಣಿಸಿತ್ತು ನನಗೆ, ಅಂದರೆ ಬೋರ್ಡು, ಆಯಿತಾ? ಅದನ್ನು ಹುಡ್ಕೊಂಡು ಹೋಗ್ತಾ ಇದ್ದೀನಿ, ಆಯಿತಾ? ಇಲ್ಲಿ ಅಪ್ಪು, ಇಲ್ಲಿ ಡೌನ್, ಅಪ್ಪು ಡೌನ್. ಬ್ರೇಕ್ಸ್ ಮಾತ್ರ ಚೆನ್ನಾಗಿರ್ಬೇಕು, ಓಡ್ ಓಡ್ಸೋಕ್ಕೆ ಸ್ಕಿಲ್ ಇರಬೇಕು, ಆಯಿತಾ? ಇಲ್ಲ ಅಂದರೆ ಹೋಯ್ತು ಕತೆ. ನನಗೆ ಈ ದಿವಸದ ನೈಟ್ ಏನಾಯ್ತು ಅಂತ ನನಗೆ ಗೊತ್ತು. ಹೆಂಗೆ ನಾನು ಗಾಡಿಯಿಂದ ಆರ್ದೆ, ಗಾಡಿನ ಹೆಂಗೆ ಆರ್ತು ರೋಡಿಂದ, ನಾನು ಹೆಂಗೆ ಆರ್ದೆ ಅಂತ ನನಗೆ ಗೊತ್ತು, ಆಯಿತಾ? So this is wooden bridge, it is very challenging. ಯಾಕಂದರೆ ಕೈಯಲ್ಲಿ ಬೇರೆ ಕ್ಯಾಮ್ರಾ ಇದೆಯಲ್ಲ, ಆಯಿತಾ? ಒಂದು ಕಡೆ ಡ್ರೋನು, ಒಂದು ಕಡೆ ಕ್ಯಾಮ್ರಾ, ಒಂದು ಕಡೆ ನಾನು, ಇನ್ನೊಂದು ಕಡೆ ಗಾಡಿ, ಅಯ್ಯೋ ಬಾಡಿ ಎಲ್ಲ ಎತ್ಕೊಂಡು ಹೋಗೋದು ತುಂಬ ಕಷ್ಟ. ಅದು ಬೇರೆ ಏನು ಗೊತ್ತಾ, ಅಪ್ಪ ಹಿಂಗೆ ಹೊಡೆದು ಬಿಡ್ತೀನಿ ಡೌನ್ ಬಂದಾಗ, ಯಾಕಂದ್ರೆ ಲೆಫ್ಟ್ ಬ್ರೇಕ್ ಹೊಡಿಬೇಕಲ್ಲ, ಅದು ಇಲ್ಲಿ ಫ್ರಂಟ್ ಬ್ರೇಕಲ್ಲಿ ನಿಲ್ಲೋದೇ ಇಲ್ಲ ಗಾಡಿ. ಕೂ ಕೂ ಓಡು ಓಡು ಕುದುರೆ ಅಂತ ಓಡಿಸ್ತಾ ಇದ್ದೀನಿ, ಕೂರ್ಸೆ ಓಡಿಸೋದು. ಯಾಕಂದ್ರೆ ಫುಲ್ ಫಾಸ್ಟ್ ಬಂದರೆ ಸಡನ್ ಡೌನ್ ಬಂದ್ಬಿಡ್ತದೆ. ಯಾಕಂದ್ರೆ ಕೈಲಿ ನೋಡಿ ನೋಡಿ ಕೈ ನಿಲ್ಸಕ್ಕಾಗ್ತಾ ಇಲ್ಲ, ಕೈಲಿ ಕ್ಯಾಮ್ರಾ ಇದೆ. ಅದಕ್ಕೆ ಆ ಶಾಟ್ ಬೇಡ ಅಂದ್ಬಿಟ್ಟು ಏನು ಮಾಡಿದೆ, I got my camera at in my backpack ಇಟ್ಕೊಂಡು ಬ್ರೇಕ್ ಇಟ್ಕೊಂಡೆ ಹೋಗ್ತಾ ಇದ್ದೀನಿ ಗೊತ್ತಾ. It is full ಅಂತ ಡೌನ್, ಓ ಇಂಜಿನ್ ಹೀಟ್ ಆಗ್ತಿದೆ, ಇಂಜಿನ್ ಹೀಟ್ ಆಗ್ತಿಲ್ಲ, ಬ್ರೇಕ್ ಹೀಟ್ ಆಗ್ತಿದೆ. What times ಅದೇ ನಮ್ಗೆ ಇದ್ದಿದ್ದಿದ್ರೆ what was that ಗೇರ್ ವೆಹಿಕಲ್ ಆದರೆ ಏನು ಬೇಜಾರಿಲ್ಲಪ್ಪ. So first gear second gear ಹಾಕೊಂಡು ಆಡಾಡ್ಕೊಂಡು ಬಂದ್ಬಿಡ್ಬೋದು. ಲೆಫ್ಟ್ ಕೈನೇನು ಫುಲ್ ಫ್ರೀಯಾಗಿ ಇಟ್ಕೊಳ್ಬೋದು ಕ್ಯಾಮ್ರಾಗೋಸ್ಕರ, ಆಯಿತಾ? ಈ ಥರ ಈ ಹೋಂಡಾ ಗಿಂಡ ಗಾಡೀಲೆಲ್ಲ ಇಟ್ಕೊಂಡ್ಬಿಟ್ಟು ತುಂಬ ಕಷ್ಟ. ಬನ್ನಿ, ನೀವು ವಾಟರ್ ಫಾಲ್ ಕರ್ಕೊಂಡು ಹೋಗ್ತೀನಿ, ವಾಟರ್ ಹಂಗಿದೆ ನೋಡೋಣ. ಅದು ಬೇರೆ ಇದು ಸಮ್ಮರ್ ಸೀಸನ್, ವಾಟರ್ ಇರುತ್ತೆಲ್ಲ ಗೊತ್ತಿಲ್ಲ. ಬಟ್ ಸ್ವಲ್ಪ ದಿವಸದಿಂದ ಥೈಲ್ಯಾಂಡಲ್ಲಿ ಚೆನ್ನಾಗಿ ಮಳೆ ಹೊಡಿತಾ ಇದೆ. ಆ ಕಾರಣದಿಂದ ನೀರಿರೋ ಚಾನ್ಸಸ್ ತುಂಬ ಇದೆ. ನಾನು ಲಕ್ಕಿದೆ ಅನ್ಸುತ್ತಾ ನಂಗೆ ಅನಿಸ್ತಾ ಇದೆ. ಸೊ ಯಾಕಂದ್ರೆ ಥೈಲ್ಯಾಂಡಲ್ಲಿ ನಾನು ಎಲ್ಲೂ ವಾಟರ್ ಫಾಲ್ ನೋಡಿಲ್ಲ ಅನ್ಸುತ್ತೆ ಬೇರೆ ಎಲ್ಲೂ. ಸೀದಾ ಡೌನ್ ಇಲ್ಲ, ಡೌನ್ ಹಿಲ್ ಕಾಣುತ್ತಾ? ಫುಲ್ಲು ಡೌನ್ ಹಿಲ್ ವಾರ್ನಿಂಗು. ಎಂಟು ಪರ್ಸೆಂಟು ಎಂಟು ಪರ್ಸೆಂಟ್ ಅಂದ್ರೆ ಹೆಂಗಿರುತ್ತೆ ಕಾಣುತ್ತಾ? ತೋರಿಸ್ತೀನಿ ಇದು ಅಂತ ಹೋಗುತ್ತೆ. ನಿಮ್ಮ ಸ್ಪೀಡ್ ಕಾಣಿಸಲ್ಲ, ಯಾಕಂದರೆ ನಾನು ಫುಲ್ ಬ್ರೇಕ್ ಹೊಡ್ಕೊಂಡು ಹೋಗ್ತಾ ಇದ್ದೀನಿ, ಆಯಿತಾ? ಇವಾಗ ಸ್ವಲ್ಪ ಕಾಣಿಸ್ಬೋದು ನೋಡಿ ಹೆಂಗೆ ಹೋಗುತ್ತೆ ನೋಡಿ ಕೆಳಗೆ. Down down turn turn down down turn ಆಯಿತಾ? ಇವಾಗ ನೆಕ್ಸ್ಟು ವಾಟರ್ ಫಾಲಲ್ಲಿ ಒಂದು ಭೇಟಿ ಹಾಕೋಣ, ಆಯಿತಾ? ಹೆಂಗೆ ಸಿ ಒಂದು ಅಡ್ವೆಂಚರ್ ಇರಬೇಕು. ಬಂದ್ಬಿಟ್ರಿ, you come to the water fall, Khlong Yai Chi water fall. <laughs> Okay, so ಆಗ ವಾಪಸ್ ಬರ್ತಾ ನಾನು ದಾಟ್ಕೊಂಡು ಹೋಗ್ಬಿಟ್ಟಿದ್ದೆ, ಯಾಕಂದರೆ ಕಾ ನನಗೆ ಅದು ಬೋರ್ಡ್ ಈ ಸೈಡಿಂದ ಫೇಸ್ ಆಗ್ತಿತ್ತಲ್ಲ. ಸೊ ಹೋಗ್ಬಿಟ್ಟೆ, ಹೋಗ್ಬಿಟ್ಟು ವಾಪಸ್ ಬಂದುಬಿಟ್ಟು ಮತ್ತೆ then I'm going inside. So ಇಲ್ಲಿ ಹೋಗ್ತಾ ಇದ್ದಾರೆ, ಇವ್ರ ಕತೆ ಏನಾಗುತ್ತೆ ಅಂತ ಹೇಳ್ತೀನಿ ನಿಮಗೆ. <laughs> ಯಂಗ್ ಪೀಪಲ್, ಒಂದು ಗರ್ಲ್ ಫ್ರೆಂಡು ಒಂದು ಬಾಯ್ ಫ್ರೆಂಡ್ ಹೋಗ್ತಾ ಇದ್ದಾರೆ. ನಾನು ಕುಣ್ಕೊಂಡು ಕ್ಯಾಮ್ರಾ ಇಟ್ಕೊಂಡು ಎಲ್ಲೆಲ್ಲಿ ಗುದ್ಕೊಂತೀನೋ ಅಂದ್ಬಿಟ್ಟು ಏನೋ ಹೇಳ್ತಾಳೆ.
What?
ಏನು ಹೇಳ್ತಾಳೆ ಗೊತ್ತಾ? ಅವನ ಕೈಲಿ ಆಗ್ತಾ ಇಲ್ವಂತೆ ಕೆಳಗೆ ಹೋಗಕ್ಕೆ.
What you saying?
ಅದು ಬೇರೆ ಅಲ್ಲ, ಮೇಲೆ ಹತ್ಬೇಕಾದ್ರೆ ಉಸು ಉಸು ಆಗತ್ತಂತೆ, ಬರಲ್ವಂತೆ ಅಂದ್ಬಿಟ್ಟು ಬರಲೇ ಇಲ್ಲಪ್ಪ ಅವರು. ಎಷ್ಟು ಗೊತ್ತಾ, ಎರಡು ನಿಮಿಷ ಆಗಲ್ಲ ನಿಮ್ಗೆ ಇಳಿಯೋಕೆ ಆ್ಯಕ್ಚುಲಿ. ಅದು ಸ್ವಲ್ಪ ರೋಪ್ಗೆ ಬಿಟ್ಕೊಂಡು ಇಳಿಬೇಕು, ಯಾಕಂದ್ರೆ ಮಳೆಗಾಲದಲ್ಲಿ ಜಾರು ಬಿಡ್ತಾ ಜಾರಿದ್ರೆ ಬುಂಡೆ ಗಿಂಡೆ ಹೊಡ್ಕೊಂಡು ಹೋಗ್ಬಿಡ್ತೀವಿ, ಆಯಿತಾ? ಅದಕ್ಕಿಂತ ನಂಗೆ ಕರ್ನಾಟಕದಲ್ಲಿ ಒಂದಿತ್ತಪ್ಪ, ಅಯ್ಯೋ ಅದೊಂದು ವಾಟರ್ ಫಾಲು ತುಂಬ ಟಫ್ ಅಂದ್ರೆ ತುಂಬ ಟಫ್, ಕ್ಯಾಮ್ರಾನ ಇಟ್ಕೊಳಕ್ಕಾಗಿಲ್ಲ. ಆಮೇಲೆ I gave up I gave up and I just ನನ್ನ ನನ್ನ ಹೆಲ್ತ್ ಬಾಡಿ ನೋಡ್ಕೊಳ್ಳೋದು ಸಾಕಾಯ್ತು ಅಂದ್ಬಿಟ್ಟು ರೆಕಾರ್ಡ್ ಮಾಡ್ದೇನೆ ಇಳಿದ್ಬಿಟ್ಟೆ ನಾನು, ಆಯಿತಾ? ಸೊ ಇಳ್ಕೊಂಡು ಬಂದ್ಬಿಟ್ಟು ಆಮೇಲೆ ಇಲ್ಲಿ ಏನು ಗೊತ್ತಾ, ಇವಾಗ ಸಮ್ಮರ್ ಅಲ್ವಾ, ಅಷ್ಟು ನೀರಿಲ್ಲ. ಆಮೇಲೆ ಅರ್ಥ ಆಯಿತು, ಏನಾದರೂ ಮಳೆಗಾಲದಲ್ಲಿ ಬಂದರೆ ಏನು ಕತೆ ಇರ್ತದೆ ಅಂತ ತೋರಿಸ್ ನೋಡಿ. ಹಿಂಗಿದೆ ಕೆಳಗೆ ಕೆಳಗೆ ಟಕ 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 ಟಕ್ ಅಂತ ಹೋಗ್ಬೇಕು. ಓ ಬಂದ್ಬಿಟ್ವಿ. ಸೊ ಇವಾಗ ಕಲ್ಲೆಲ್ಲ ಕಾಣುತ್ತಾ, ಅದೆಲ್ಲ ಮೇಲಿಂದ ತಗೊಂಬಂದು ಬಿಸಾಕಿರೋದು, ಯಾವುದು ನಮ್ಮ ನೀರು ಎತ್ತೆತ್ತಿ ಬಿಸಾಕಿದೆ ಇಲ್ಲಿಗೆ, ಆಯ್ತಾ? ಇಲ್ಲಿಂದ ಹೋಗಕ್ ಆಗ್ತಾ ಇಲ್ಲ ಅದಕ್ಕೆ, ಯಾಕಂದ್ರೆ ಜೋರಿಲ್ಲ ನೀರು. ಸೊ ಅಂದ್ರೆ ಏನಾಗುತ್ತೆ, ಮಳೆಗಾಲದಲ್ಲಿ ನೀರು ಇಲ್ಲಿ ತನಕ ಬರುತ್ತೆ, ಅಂದ್ರೆ ನಿಮ್ಗೆ ಆ ವಾಟರ್ ಫಾಲ್ ತನಕ ಹೋಗಕ್ಕಾಗಲ್ಲ, ಅಷ್ಟು ಫ್ಲೋ ಇರ್ತದೆ, ಹೋಗ್ಬಿಡ್ತಾನೆ ಮನುಷ್ಯ. ಇಳಿದ್ಬಿಟ್ಟು ಏನು ಆಟ ಆಡ್ತಿ, ಕೈ ಕಾಲನ್ನ ಬರೀ ಹಿಂಗೆ ಅಲ್ಲಾಡ್ಸ್ಕೊಂಡು ಕುತ್ಕೊಂಡ್ಬೇಕಷ್ಟೇ. ಈಗ ಅಷ್ಟು ನೀರಿಲ್ಲದಕ್ಕೆ ಅಡ್ವಾಂಟೇಜು, ಆಯ್ತಾ? You can go ಹಿಂಗೆ ಹಿಂಗೆ ಇಳ್ಕೊಂಡು, ಯಾಕಂದ್ರೆ ನಾನು ಸೂಕ್ಷ್ಮವಾಗಿ ಬೆಳೆದು ಬಿಟ್ಟಿದ್ದೀನಿ, ಆಯ್ತಾ? ಕಲ್ಲೆಲ್ಲ ಚುಚ್ತದೆ, ಅದೆಲ್ಲ ನನ್ನ ಬಾಡಿಗೆ ತಡ್ಕೊಳಕ್ಕಾಗಲ್ಲ, ಆಯ್ತಾ? ತುಂಬ you know it is very very soft. ನನ್ನ ಪಾದ ಗೀಜಾಸ್ ಎಲ್ಲ very soft. Plus what very disadvantage ಏನು ಗೊತ್ತಾ, ಕ್ಯಾಮ್ರಾ ಇಟ್ಕೊಂಡೆಲ್ಲ ನಡಿಬೇಕು, ಆಯ್ತಾ? ಇದು ಬೇರೆ ಚಡ್ಡಿ ಬೇರೆ ಹೋಗಿ ಮಂಡಿಗೆ ಸಿಕ್ಕಾಕಂತದ್ದು, ಆಯ್ತಾ? ಈ ಎತ್ತಕ್ಕಾಗಲ್ಲ, ಇಳಿಯಕ್ಕಾಗಲ್ಲ. ಆಮೇಲೆ ಕ್ಯಾಮ್ರಾ ಒಳಗೆ ಇಟ್ಬಿಟ್ಟು then I came off to the thing. ಇದು ಒಂದೇ ಅಲ್ಲ, ಡ್ರೋನ್ ಶಾಟ್ ನೋಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಚೆನ್ನಾಗಿ ಆಟ ಆಡ್ಕೊಂಡು ಕೂತ್ಕೊಂಡವ್ರೆ.
ಆಯಿತಾ? ಸ್ವಲ್ಪ ಡೀಸೆಂಟ್ ಪೀಪಲ್ ಬಂದಿದ್ರು, ಆಯಿತಾ? ನಾನು when I was flying the drone and all, they were very happy. Capture ನನ್ನ ಮಾಡು, ನನಗೂ ಕಳಿಸ್ಕೊಡು, ನಾನು ಎಲ್ಲಿ ಎಲ್ಲಿ ಹಾಕ್ತಿ ಹೇಳು, ನಾನು ನಾನು ನಿನ್ನ ಫಾಲೋ ಮಾಡ್ತೀನಿ ಅಂತಾರೆ. ಮಾಡ್ರೋ ಮಾಡಲಿ, ಯಾರು ನಮ್ಮ ಇಂಡಿಯನ್ಸ್ ಮಾಡಲ್ಲ, ಆಯಿತಾ, ಮಾಡ್ರೋ ಅಂತ ಹೇಳ್ತಾ ಇದ್ದೀನಿ. ಹಂಗಂಗೆ ನನ್ನ ಸಬ್ಸ್ಕ್ರೈಬರ್ ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ ಗೊತ್ತಾ. ನಾನು ಯಾವಾಗ ಅದನ್ನು ನೋಡ್ತೀನಿ, ನನ್ನ ವೀಡಿಯೋದಲ್ಲಿ ನಾಲ್ಗೆ ನಮ್ಮ ಅಂತ ಮಾತಾಡ್ತೀನಿ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಅದು ತುಟಿನ ಹಿಂಗೆ ಮಾತಾಡ್ತೀನ ಇಲ್ಲ ಏನಕ್ಕೆ ಅಂತ ಗೊತ್ತಿಲ್ಲ. ನೋಡಿ, ಜೋರ ಮಳೆ ಬಂದರೆ ಇನ್ನೂ ಬಂದರೆ ಎಲ್ಲ ತುಂಬ್ಕೊಂಡು ಬೀಳುತ್ತೆ, ನೋಡೋಕೆ ಚೆನ್ನಾಗಿರುತ್ತೆ. ಬಟ್ ಆ ಟೈಮಲ್ಲಿ ಹೆಂಗೆ ಇಲ್ಲೇ ಇವಾಗಲೇ ಎಳಿತಾ ಇಲ್ಲ ನನ್ನ ನೀರಲ್ಲಿ. ನೋಡಿ ಅವ್ರ ಖುಷಿ ಇವ್ ನೋಡಿ, ಡ್ರೋನ್ ಹಾರ್ಸಿದ್ರೆ ಅಲ್ಲೋ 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 ಅಂತಾರೆ ನೋಡಿ, ಅಲ್ಲೋ ಅಂತಾರೆ, ನನಗೂ ಬೇಕು ಅಂತಾರೆ. ಆಮೇಲೆ ಅವ್ರು ಇಲ್ಲಿ ಫುಲ್ ಫ್ಯಾಮಿಲಿ ಬಂದಿದೆ, ನಾನು ನನ್ನ ಪಾಡಿಗೆ ಶೂಟ್ ಮಾಡೋದು ಬಿಟ್ಟು ಅವರು ಶೂಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. Actually it becomes very plus point, ಆಯಿತಾ? ಹಂಗೆಲ್ಲ ಮಾಡ್ತಿದ್ರೆ ಹೆಲ್ಪ್ ಮಾಡ್ತಿದ್ರೆ ಅವ್ರಿಗೊಂದು ಫುಟೇಜ್ ಸಿಗುತ್ತೆ. ಯಾಕಂದರೆ ಈ ಫುಟೇಜೆಲ್ಲ ಅವ್ರಿಗೆ ಸಿಗಲ್ವಲ್ಲ, ಅವ್ರು ಸುಮ್ಮನೆ ಆಟ ಆಡ್ಕೊಂಡು ಹೋಗಿ ಬರ್ತಾರೆ, ಅವ್ರು ಒಂದು ರೆಕಾರ್ಡ್ ಮಾಡ್ಕೊಳ್ಳಲ್ಲ, ಆಯಿತಾ? ಏ ನಾನು ಮೊದಲು ಮಾಡ್ತಿದ್ದೆ, ನಾನು ಫುಲ್ ಟ್ರಾವೆಲಲ್ಲಿ ಏನೂ ರೆಕಾರ್ಡ್ ಮಾಡ್ತಾಯಿರಲಿಲ್ಲ, ಇವಾಗೆಲ್ಲ ರೆಕಾರ್ಡ್ ಮಾಡ್ತೀನಿ ನಾನು. ಆ್ಯಕ್ಚುಲಿ ಅದನ್ನೇ ಬಿಸ್ನೆಸ್ ಮಾಡ್ಕೊಳ್ಬೋದು ಅಂತ ಅನಿಸ್ತಾ ಇದೆ ನನಗೆ. ಯಾಕಂದರೆ ಒಂದು ಶೂಟ್ ಮಾಡಿ ಕೊಟ್ಟರೆ ನನಗೆ ಹೆಂಗಿದ್ರು ಬ್ಯಾಟ್ರೀಸ್ ಇರ್ತವೆ ನನ್ನ ಕೈಲಿ, ಶೂಟ್ ಮಾಡಿಕೊಟ್ರೆ ಒಂದು ಹಂಡ್ರೆಡ್ ಬಾಟ್ ತಗೊಂಡ್ರೆ ಒಬ್ಬೊಬ್ಬರಿಂದ ದಿನಕ್ಕೆ ಒಂದು ಹತ್ತು ಮಾಡಿದ್ರೆ ಸಾವಿರ ಬಾಟ್, ಸಾವಿರದ ಬಾಟ್ ಅಂದ್ರೆ ಎರಡುವರೆ ಸಾವಿರ ರೂಪಾಯಿ ಸ್ವಾಮಿ ಎಕ್ಸ್ಟ್ರಾ ದುಡ್ಡು. ನೆಕ್ಸ್ಟು ಗಾಡಿಯಲ್ಲಿ ಬಂದುಬಿಟ್ಟಿದ್ದೀವಿ ಕ್ಲಾಂಗ್ ಮ್ಯಾಡ್ ಅಂತ, ಆಯಿತಾ? ಇದು ಫಿಶರ್ಮನ್ ವಿಲೇಜ್ ಆಯಿತಾ? ಏನೇನಿದೆ ಬೀಚ್ ಎಲ್ಲ ನೋಡ್ಬಿಡೋಣ, ಯಾಕಂದರೆ ನನಗೆ ಸಾಂಗ್ರಾನ್ ಫೆಸ್ಟಿವಲ್ ಇದೆ. ಸಾಂಗ್ರಾನ್ ಫೆಸ್ಟಿವಲ್ ಲೆವೆಂತ್ ಸ್ಟಾರ್ಟ್ ಆಗ್ತದೆ, ಏಪ್ರಿಲ್ ಲೆವೆಂತು, ಇನ್ನೂ ಟೈಮ್ ಇದೆ, ಆಯಿತಾ? ಎಲ್ಲ ವಾಟರ್ ಫೆಸ್ಟಿವಲಲ್ಲಿ ವಾಟರ್ ಅಂದರೆ ಗನ್ ಇಟ್ಕೊಂಡು ಜಿಕ್ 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 ಹೊಡಿತಾರೆ, ಆಯಿತಾ? ಈ ಐಲ್ಯಾಂಡ್ ಸ್ವಲ್ಪ ದೊಡ್ಡದು ಚೆನ್ನಾಗೇ ಇದೆ, ಕಲರ್ ಕಲರ್ ವಾಟ್ರು, ಆಯ್ತು. ಹಿಂಗಿದ್ರು ಇದು ಏನು ಗೊತ್ತಾ, ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡೋಕ್ಕೆ ಸಖತ್ತಾಗಿ ಕಾಣುತ್ತೆ. ಯಾಕಂದ್ರೆ colour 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 ಕಾಣುತ್ತಲ್ವಾ. Patience ಇರಬೇಕಷ್ಟೇ, you should have the patience. Patience ಇಲ್ದಾನೆ ಸುಮ್ಮನೆ ಓಡೋಗ್ಬಿಟ್ರೆ, ನಾನು ಇಲ್ಲಿ ಬರಬೇಕಾದ್ರೆ ನಾನು ಫುಲ್ ಡ್ರೋನ್ ಹಾರ್ಸ್ಕೊಂಡು ಹೋಗೋಣ ಅಂತ ಬಂದೆ, ಮರ್ತೋಗ್ಬಿಟ್ಟೆ ನಾನು. ಏನಿಗೆ ಮರ್ತೋಗ್ಬಿಟ್ಟೆ ಗೊತ್ತಿಲ್ಲ ನಾನು. ಏನು ಅವಸರ ಇತ್ತು, ಇನ್ನೇನು ನೋಡಬೇಕಾಗಿತ್ತು, ಏನು ನೋಡಲಿಲ್ಲ ಈ ದಿವಸ ನಾನು ಆ್ಯಕ್ಚುಲಿ, ಆಯಿತಾ? ಅದು ಎಡಿಟಿಂಗ್ ನೆಕ್ಸ್ಟ್ ಸಹ ಮಾಡಿ, ಅಂದರೆ ಇವತ್ತು ಮಾಡ್ತಾಯಿದ್ದೀನಿ, ಆಯಿತಾ? <laughs> ಕನ್ಫ್ಯೂಸ್ ಆಯಿತಾ? ಆಗಲ್ಲ ಬಿಡಿ. ಹ್ಞೂ ಸೊ ಸೊ ಹಂಗೆ ಪರಿಸ್ಥಿತಿ ಆಯಿತಾ. ಸೊ ಈ ಎಡಿಟಿಂಗ್ ಟೈಮಲ್ಲಿ ಇವತ್ತು ಬೆಳಗ್ಗೆ ಎಲ್ಲ ಆಲ್ರೆಡಿ ಸುತ್ಕೊಂಡು ಇನ್ನೇ ಎರಡು ಬೀಚ್ ನೋಡ್ಕೊಂಡು ಬಂದಿದ್ದೀನಿ, ಅಲ್ಲಿ ಇನ್ನೂ ಸಖತ್ತಾಗಿ ಮಾಡಿದ್ದೀನಿ, ಆಯಿತಾ? ಅದು ಬೇರೆ ಫುಟೇಜ್ ಯಾವಾಗ ಎಡಿಟಿಂಗ್ ಮಾಡ್ತೀನೋ ಗೊತ್ತಿಲ್ಲ, ಆಯಿತಾ? But it is an really nice beach ಯಾರ್. ಕ್ಯಾಮ್ರಾ ಇದ್ದರೆ ಒಂದು ಪ್ರಾಬ್ಲಮ್, ನೀರಲ್ಲಿ ಇಳಿಯೋಕ್ಕಾಗಲ್ಲ, ಆಯಿತಾ? ಕ್ಯಾಮ್ರಾ ಬಿಟ್ಬಿಟ್ಟು ಬಂದರೆ ನೀರಲ್ಲಿ ಆಟ ಆಡ್ಕೊಂಡು ಹೋದರೆ ಅದೆಲ್ಲ ಕ್ಯಾಪ್ಚರ್ ಆಗಿರಲ್ಲ. ಓಕೆ, ಸೊ ಇದು ಏನಾದರೂ ಒಂದು it is what is a it is hindrance ಆಯಿತಾ. ಇಲ್ಲಿ ನೋಡಿ ಏನಾಗುತ್ತೆ ಅಂದರೆ, ನಾನು ತುಂಬ ಜನಕ್ಕೆ ಹೆಲ್ಪ್ ಮಾಡ್ತೀನಿ, ಹಾಗೆ ನನ್ನ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆದರು. ಹ್ಞೂ ನನಗೆ ಐಡಿಯಾ ಬಂತು, ಆಯಿತಾ? ಸೊ ಯಾಕಂದರೆ ಇವರೆಲ್ಲ ಬರೋದಿಲ್ಲ ಏನು ಗೊತ್ತಾ, ಎಸ್ಪೆಷಲಿ ಹುಡುಗಿರು ಬರೋದು ಹೆಂಗೆ ಗೊತ್ತಾ, ಫಟ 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 ವೀಡಿಯೋ ಫಟ ವೀಡಿಯೋ, ಅವ್ರ ಪಾಡಿಗೆ ಅವ್ರು ಕ್ಯಾಮ್ರಾ ಹಾಕೊಂತಾರೆ ಸ್ಟ್ಯಾಂಡಲ್ಲಿ, ಇಷ್ಟ ಬಂದಂಗೆ ಫೋಟೋ ಹೊಡ್ಕೊತಾ ಇರ್ತಾರೆ. ಇಲ್ಲಿ ಇಬ್ಬರು ಫ್ರೆಂಡ್ ಹೊಡ್ಕೊತಾ ಇದ್ರು, ಒಬ್ಳು ಆ ಕಡೆ ಮೂಲೆಗೆ ಹೋಗಿ ಸೆಲ್ಫಿಶ್ ಆಗಿ ಹೊಡ್ಕೊಂತ ಇದ್ಲು, ಇಲ್ಲಿ ಒಬ್ಳು ಅವಳ ಪಾಡಿಗೆ ಅವಳು ಹೊಡ್ಕೊಂತ ಇದ್ಲು. ಅದಕ್ಕೆ ನಾನು ಹೇಳ್ದೆ, ನಿಂದು ಡ್ರೋನ್ ತಕ್ಕೊಡ್ತೀನಿ ಇರು ಅಂತ ಹೇಳ್ದೆ. ಅವಳು okay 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 full ಕುಣ್ ಕುಣಿತಾ ಇದ್ಲು, ಹ್ಞೂ ನಂದು ಚೆನ್ನಾಗಿ ಬರುತ್ತಾ ಅಂತ. ಆಮೇಲೆ ನನ್ನ ಹಾಕು ನೀನು ಇನ್ಸ್ಟಾಗ್ರಾಮು ಯೂಟ್ಯೂಬಲ್ಲೆಲ್ಲ ಅಂತಾಳೆ.
ದೂರದಿಂದ ತುಂಬ ಚೆನ್ನಾಗಿ ಕಾಣಿಸ್ತಾಳೆ ಆಯಿತಾ. ಹತ್ರ ಬಂದ್ಲು, ಮೇಕಪ್ ಎಷ್ಟಿತ್ತು ಅಂದರೆ ಎಂದೂ ಚಂದ ಇಲ್ಲ ಆಯಿತಾ. ಅಯ್ಯೋ, ಕರ್ಕೊಂಡು ಹೋಗ್ತೀನಿ ಬನ್ನಿ, ಆ ಫಿಶರ್ಮ್ಯಾನ್ದು ಬೋಟ್ ಗೀಟೆಲ್ಲ ನೋಡ್ಕೊಂಡು ಬರೋಣ. ಇವಾಗ ನಾನು ಕೆಳಗಿಂದ ನೋಡಿದ್ರೆ ಇವಾಗ ಮೇಲಿಂದ ನಡ್ಕೊಂಡು ಬನ್ನಿ. ಏನಾಯ್ತು ಗೊತ್ತಿಲ್ಲ, ಕರೆಕ್ಟಾಗಿ ಇದು ಇಲ್ಲಿ ತನಕ ಚೆನ್ನಾಗಿ ತೆಗೆದೆ ಶಾರ್ಟು. ಆಮೇಲೆ ಆ್ಯಕ್ಚುಲಿ ಟಿಲ್ಟ್ ಡೌನ್ ಮಾಡಬೇಕಾಗಿತ್ತು. ಇವಾಗ ಲೆಫ್ಟ್ ತಗೊತೀನಿ ನೋಡಿ, ಇವಾಗ ಲೆಫ್ಟ್ ತಗೊಂಡು ಆ್ಯಕ್ಚುಲಿ ಟಿಲ್ಟ್ ಡೌನ್ ಮಾಡಿದ್ರೆ ಕಾಣಿಸಿರೋದು ಆ ನೀರು ಹೆಂಗೆ ಬಂದಿದೆ ಏನು ಕತೆ ಅಂತ. ತಿಳಿ ಅದು ಕೆಳಗಡೆ ಮಾಡಲಿಲ್ಲ ಆಯಿತಾ. ಅದು ಮಿಸ್ಟೇಕ್ ಆಯ್ತು ಅಂತ ಗೊತ್ತಾಯಿತು. ಏ ಮಾತ್ರ ಯಾವನ್ ಕಳಿಸ್ತಾನ ಹೋಗಲ್ಲಿ ಅಂದ್ಬಿಟ್ಟು ತಿರುಗಿಸ್ಬಿಟ್ಟು ಕರ್ಕೊಂಡ್ಬಂದ್ಬಿಟ್ಟೆ. ಬಟ್ ನೀವು ತಿರುಗಿಸ್ಬೇಕಾದ್ರೆ ಈ ಇದು ರೆಸಾರ್ಟ್ ನೋಡ್ರಿ ಹೆಂಗಿದೆ, ಸಖತ್ತಾಗಿದೆ ರೀ. ಅಯ್ಯಯ್ಯೋ, ಹ್ಞೂ ಇಲ್ಲೆಲ್ಲ ಆಟ ಆಡ್ತಾರೆ ಇದು ಅಲ್ಲೆಲ್ಲ ಇವಾಗ ಯಾರೂ ಇಲ್ಲ, ಇವೆಲ್ಲ ಆಟ ಆಡ್ತಾರೆ ಲೆಫ್ಟಲ್ಲಿ. ಆ ಕೈ ತೋರ್ಸ್ಕೊಂಡು ನಾನು ರೆಕಾರ್ಡ್ ಎಡಿಟಿಂಗ್ ಮಾಡ್ತೀನಿ, ಹೆಂಗಾಗುತ್ತಲ್ಲ ಹೆಂಗೋ ಗೊತ್ತಾಗುತ್ತೆ ನಿಮಗೆ ಆಯಿತಾ. ಕೇಳ್ಬೇಕು ತಾನೆ, north west south west top left ಅಂತ ಹೇಳ್ಬೇಕಲ್ವಾ. ಅಲ್ಲಿ ಬೇರೆ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇಟ್ಕೊಂಡವ್ರೆ, ಎಷ್ಟಿದೆ ರೇಟು ಕೇಳೋಕ್ಕೋಗಲ್ಲ, ಯಾಕಂದ್ರೆ ಕೊಡೋಕ್ಕಾಗಲ್ಲ ನಾನು ಆಯಿತಾ. ಸೊ ಸೊ ಏನಕ್ಕೆ ಕೇಳೋದು ಆಯಿತಾ. ಸೊ ಬಂದರೆ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು. ಅಲ್ಲೆಲ್ಲ ಬರೀ ನೀರಲ್ಲೇ ಅಲ್ಲೇ ಆಟ ಆಡ್ಕೊಳಂಗಿದ್ರೆ ಇಲ್ಲೇ ಇಳಿಬೋದು, ಇಲ್ಲೆಲ್ಲ ಆಳನೇ ಇಲ್ಲ ಆಯಿತಾ, ಇಲ್ಲೇ ಆಟ ಆಡ್ಬೋದು. Why worry about it? Okay, so ಇವತ್ತಿನ ದಿವಸ ಅಂದರೆ ಇಲ್ಲ ಹಾಗೆ ಎಡಿಟಿಂಗ್ ಮಾಡಿ ಮಾಡ್ತಾ ಇದ್ದೀನಲ್ಲ, ಶೂಟಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಆ ಥರ ನಾನು ಶೂಟಿಂಗ್ ಮಾಡ್ಕೊಂಡು ಬರ್ಬೋದು ಅಂತ ನನಗೆ ಮರ್ತೋಗ್ಬಿಟ್ಟಿದ್ದೀನಿ ಗೊತ್ತಾ. ಇವ ಅಂದರೆ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಸಖತ್ತಾಗಿ ಬಂದುಬಿಟ್ಟಿದೆ ಶಾರ್ಟ್ಸು. ನಾನು ಫುಲ್ ಶಾರ್ಟ್ಸ್ ಇಟ್ಕೊತೀನಿ, ಏನು ಟ್ರಿಮ್ ಮಾಡಲ್ಲ, ಹಂಗೆ ಹಾಕ್ತೀನಿ. ನೋಡಿದ್ರೆ ನೋಡ್ಕೊಳ್ಳಿ, ಬಿಟ್ರೆ ಬಿಡಿ, ಯಾಕೆ ನೋಡೋದೇ ಇಲ್ವಲ್ಲ. ನಾನು ಒಬ್ಬನೇ ನೋಡ್ಕೊಳ್ಳೋದು, ನಾನೇ ನೋಡ್ಕೊಳ್ಳೋದು, ನಾನೇ ಲೈಕ್ ಕೊಡ್ಕೊಳ್ಳೋದು ಆಯಿತಾ. ಸೊ ಸೊ ನನ್ನ ಜಾಬ್ನ ನಾನೇ ಖುಷಿ ಕೊಡೋದು. Okay, look at the water ಯಾರ್. ಇಲ್ಲೆಲ್ಲ ಹೋಗ್ಬೋದು ನೀವು, ಸತ್ಯವಾಗಿ ಹೇಳ್ತೀನಿ, ನೀವೆಲ್ಲ ಹೋಗ್ಬೋದು ಗೊತ್ತಾ. ನಿಮಗೆಲ್ಲ ಈಜೆಲ್ಲ ಬರುತ್ತೆ, ನನಗೆ ಬರೋದೇ ಇಲ್ಲ. ನಾನು ಬೇಕಾದ್ರೆ ಮೂರಡಿ ನೀರಲ್ಲೇ ಮುಳುಗೋಗ್ಬಿಡ್ತೀನಿ. ಅಯ್ಯೋ ನೋಡಿದ್ರೆ ಜಂಗಲ್ ಹೆಂಗಿದೆ, ಐಲ್ಯಾಂಡ್ ದೊಡ್ಡದೇ ಇದೆಯಪ್ಪ. It is bigger than Koh Mak, but but ನನ್ಗೆ ಕೋಮ್ಯಾಕ್ ತುಂಬ ಇಷ್ಟ ಆಯಿತು ಇದು, ಯಾಕಂದರೆ ಇದು ಸೆಕೆಂಡ್ ಡೇ ಅಲ್ಲ, ಅಷ್ಟು ಫೀಲಿಂಗ್ ಬರ್ತಾ ಇಲ್ಲ. ಸೊ ಬಟ್ ನಿಮಗೆ ಫೀಲಿಂಗ್ ಬರ್ತಾ ಇಲ್ಲ ಅಂತ ಹೇಳ್ತೀನಿ, ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ, so that you can mark. ಒಂದು ಕ್ಯಾಲೆಂಡ್ರಲ್ಲಿ ಮಾರ್ಕ್ ಮಾಡ್ಕೊಳ್ತಾರೆ, ಓಕೆ ಈ ಜಾಗ ಹೋಗ್ಬೋದು ನಾನು, ಈ ಜಾಗ ಹೋಗ್ಬೋದು ಅಂದ್ಬಿಟ್ಟು. ಅಲ್ಲಿ ಸ್ವಲ್ಪ ಟೈಟ್ ಕಮ್ಮಿ ಆಗಿದ್ರೆ ಆ ಸೈಡಿಂದ ಈ ಸೈಡ್ ನಡ್ಕೊಂಡು ಹೋಗ್ಬಿಡ್ಬೋದಾಗಿದೆ ನೀವು. ಇವಾಗ ನೋಡಿ ಈ ಶಾರ್ಟ್ ಈ ಶಾರ್ಟಲ್ಲಿ ಅಲ್ಲಿ ಪರಿಚಯ ಆಗಿಬಿಟ್ರು ನನಗೆ ನಾಲ್ಕು ಜನ ನಾಲ್ಕು ಜನ ಒಂದು ಹುಡುಗ, ಮೂರು ಜನ ಹುಡುಗಿರು ಆಯಿತಾ. ಅದ್ರಲ್ಲಿ ಅವಳ ಅಮ್ಮ ಇದ್ಲು ಅನ್ಸುತ್ತೆ, ಅವಳು ಬಿಡ್ತಾ ಇಲ್ಲ, ಫೋಟೋ ಹೊಡ್ಕೊಳಕ್ಕೆ ಬಂದಾಳೆ. ಡ್ರೋನ್ ಶಾಟಲ್ಲಿ ಬರ್ತಾ ಇದ್ದೀರಾ ನೀವು ಅಂತ ಹೇಳಿದೆ. ಆಯಿತು ಬನ್ನಿ, ಬರಲಿ ಬರಲಿ. ಲೆಫ್ಟಲ್ಲಿ ಕಾಣ್ತಾ, ಲೆಫ್ಟಲ್ಲಿ ಲೆಫ್ಟಲ್ಲಿ ಲೆಫ್ಟ್ ಫುಲ್ ಲೆಫ್ಟ್ ಬೀಚಲ್ಲಿ ತಿರುಗಿಸ್ತೀನಿ ನೋಡಿ, ಅಲ್ಲಿ ಈ ನಾಲ್ಕು ಜನ. ಹ್ಞೂ ಆಯಿತಾ, ನಾಲ್ಕು ಸಬ್ಸ್ಕ್ರೈಬರ್ಸ್ ಆದರು ನನಗೆ, ಫಾಲೋವರ್ ಸಬ್ಸ್ಕ್ರೈಬರ್ಸ್. ಐಡಿಯಾ ಬರಲಿಲ್ಲ ಅವಾಗ, ನಾನು ಮಾರ್ಬೋದಾಗಿತ್ತು. ಖುಷಿ ಖುಷಿ ಎಲ್ಲರೂ ಇನ್ನೂ ತೆಕ್ಕೊಡ್ತೀನಿ ಇರೋ ಫೋಟೋ ಗೀಟು ಅಂತೆಲ್ಲ ಹೇಳಿ ಬಿಡಲ್ಲ, ಯಾಕಂದ್ರೆ ಫ್ರೀ ಅಲ್ವಾ. ಅದಕ್ಕೆ ಎಲ್ಲ ಫುಲ್ಲು ಪೋಸಿಂಗ್ ಸಾಕು ಅಂತ ಹೋಗ್ತದ್ರೆ, ಇರೋ ನಾನೇ ನಿಮ್ಗೆ ಹೊಡಿ ಹೊಡ್ಕೊಡ್ತಾ ಇದ್ದೀನಿ ಅಂದರೆ ಕೇಳಲ್ಲ, ಇನ್ನು ಇರೋ ತೆಕ್ಕೊಡ್ತೀನಿ ಅಂತ. ಹ್ಞೂ ಆಯ್ತಾ ಹಂಗೆ. ಆಮೇಲೆ ಇಲ್ಲಿ ಇನ್ನು ಇಬ್ಬರು ಆಚೆ ಆಡ್ಕೊ ಈಚೆ ಆಡ್ಕೊತಿದ್ರು, ನಡ್ಕೊಂಡು ಹೋಗ್ಬಿಟ್ರು ಅಲ್ಲಿ ತನಕ. ಕೈ ಹಾಕಕ್ಕೆ ತಗೊಂಡ್ರು ಗೊತ್ತಿಲ್ಲ ನನಗೆ ಆಯಿತಾ. ಬಟ್ ಆಮೇಲೆ ಗೊತ್ತಾಯ್ತು ಏನಕ್ಕೆ ಇವರು ನೋಡಿ, ಇವ್ರಿಗೂ ಫುಟೇಜ್ ಬೇಕಂತೆ ಗೊತ್ತಾ. ಹ್ಞೂ ನೋಡಿ ಬೋಟ್ ಮೇಲೆ ಹತ್ಕಂತ ನಾನು, ನನ್ ಕರೆಕ್ಟಾಗಿ ತೆಗಿ ಅಂತಾನೆ ಅಲ್ಲಿಂದ, ನನಗೆ ಕೇಳಿಸಲ್ಲ ಡ್ರೋನಲ್ಲಿ ಆಯಿತಾ.
ಯಾಕಂದ್ರೆ ಡ್ರೋನ್ಗೆ ಇದಿಲ್ಲ, ವಾಯ್ಸ್ ಇಲ್ಲ. ಆಮೇಲೆ ಅದಕ್ಕೆ ಜೀವ ಕೊಡಬೇಕು, ಬರೀ ಹಾರ್ಕೊಂಡು ಹಾರ್ಕೊಂಡಿರ್ತಾಳೆ. ಅದು ಹೆಂಗೆ ಹಾರ್ಕೊಂಡು ಬಿಟ್ಬಿಟ್ಟಿದ್ದೀನಿ ಅಂದರೆ ಮರ್ತೋಗ್ಬಿಟ್ಟಿದ್ದೀನಿ. ಬ್ಯಾಟ್ರಿ ಫುಲ್ ಹೋಗ್ತಿದೆ ಅಂತ ನೋಡಿಲ್ಲ ನಾನು. ಖುಷಿ ಖುಷಿ ಎಲ್ಲರದು ಶೂಟ್ ಮಾಡ್ಕೊಂಡು ಕುತ್ಕೊಂಡಿದ್ದೀನಿ ಆಯ್ತಾ. ಆಮೇಲೆ ಅಲ್ಲಿ ಫುಲ್ ಔಟ್ ಬ್ಯಾಟ್ರಿ, ಬಾ ಮನೆಗೆ, ರಿಟರ್ನ್ ಟು ಹೋಮ್ ಒತ್ತು ಅಂತ ಹೇಳ್ತು ಗೊತ್ತಾ. ಆದ್ರೂ ಬಿಟ್ಟಿಲ್ಲ ಇವರು. ಈ ಜಾಗ ಬಿಟ್ಟು ಹೋಗ್ಬಿಟ್ರೆ ಆಗಲ್ಲ ಅಂದ್ಬಿಟ್ಟು ಮೇಲೆ ಫುಲ್ ಫಾಸ್ಟಾಗಿ ಕಳಿಸ್ಬಿಟ್ಟೆ ಅವಳನ್ನ, ನನ್ನ ಚಿನ್ನನ. ಅದನ್ನ ನೋಡ್ಬಿಟ್ಟು ಅವ್ರು ಇನ್ನೂ ಮುಂದೆ ಹೋಗ್ತಾರೆ. ರಾಸ್ಕಲ್ಸ್, ನಂದು ಬ್ಯಾಟ್ರಿ ಹೋಯ್ತಾ ಇದೆ ಕಣ್ರು, ನಿಮ್ಮ ಚೇಸ್ ಎಲ್ಲೋ ಮಾಡಲಿ ನಾನು ಅಂತ ನಾನು ಒದ್ದಾಡ್ತಾ ಇದ್ದೀನಿ ಆಯಿತಾ. ಸೊ ಹೆಂಗಿದ್ರು ವಾಪಸ್ ತಗೊಂಬರ್ಬೇಕು, ಬರ್ತಾನೆ, ಸ್ವಲ್ಪ ಫುಟೇಜ್ ತಗೊಂಡು ಬಂದ್ಬಿಡೋಣ ಅಂತ ನನ್ನ ಯೋಚನೆ. ತಗೊಂಬಂದು ಬ್ಯಾಟ್ರಿ ಚೇಂಜ್ ಮಾಡಿದೆ. ಇನ್ನೊಬ್ಳು ಇಲ್ಲಿ ಅದೇ ಹೇಳಿದ್ನಲ್ಲ, ಇಲ್ಲಿ ಹೊಡ್ಕೊಂತದ್ಲು ಅವಳು, ಸ್ಟ್ಯಾಂಡ್ ಕಾಣುತ್ತೆ ಅಲ್ಲಿ. ಆ ಕಡೆ ಇನ್ನೊಬ್ಳು ಆ ಕಡೆ ಹೊಡ್ಕೊಂತದ್ಲು ಆಯಿತಾ. ನಾನು ಎಷ್ಟು ಕಷ್ಟ, ಎಷ್ಟು ಶಾರ್ಟ್ಸ್ ತಗೊಂಡಿದ್ದೀನಿ ಗೊತ್ತಾ. ಸೊ ಅದು ಹೋಗ್ತಾ ಇಲ್ಲ ಯಾಕೋ, ನಾನು ಕರೆಕ್ಟಾಗಿ ಬರ್ತಾ ಇಲ್ಲ. ಅವಳು ಮಾತ್ರ ಹಂಗೆ ಬೊಂಬೆ ಥರ ನಿಂತ್ಕೊಂಡು ಬಿಟ್ಟಿದ್ಲು. ಹ್ಞೂ ಶಾರ್ಟ್ಗೋಸ್ಕರ ಅಷ್ಟೇನಾ ಅನ್ಕೊಂಡ್ಲು. ಏಯ್ ಇಲ್ಲಿ ನೋಡೆ ಅಂತ ಹೇಳ್ದೆ. ಅವಳಿಗೆ ಇಂಗ್ಲೀಷ್ ಬೇರೆ ಬರಲ್ಲ, ಅದಕ್ಕೆ ಇನ್ನೊಂದು ಶಾರ್ಟ್ ನೋಡಿ. ಅವ್ರುಗಳ್ದೆ ಗಿವ್ ಅಪ್, ನಾನು cameraman I don't give up ಅಲ್ಲಿ ಆಯ್ತಾ. ಕೈಗೆ ಮೂವ್ ಮಾಡ್ತಾರೆ, ಚಿ ಕೀಪ್ ಚೇಂಜಿಂಗ್, ಏನಾದ್ರು ಪೋಸ್ ಕೊಡೆ ಅಂತ ಹೇಳ್ತದ್ರೆ ನೋಡಿ ದೂರದಿಂದ ಸಖತ್ತಾಗಿ ಕಾಣ್ತಲ್ಲ. ಆ ಹತ್ರದಲ್ಲಿ ಮೇಕಪ್ ಅಪ್ಪ. ತುಂಬ ಫ್ರೆಂಡ್ಸ್ ಆಗ್ತಾರೆ ನನಗೆ, ತುಂಬ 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 ಫ್ರೆಂಡ್ಸ್ ಆಗ್ತಾರೆ ಆಯ್ತಾ. ಹ್ಞೂ ಸೊ ಹಿಂಗೆ ಕೂತ್ಕೊಳ್ಳೆ ಕೆಳಗೆ, ಡ್ರೋನ್ ನಿನ್ನ ತಲೆ ಮೇಲೆ ಕಳ್ಸಿನಿ ಅಂದರೆ ಅವಳು ಶೇ ಆಯ್ತು ಕೂತ್ಕೊಂಡೆ ಸುಮ್ಮನೆ ಕೂತ್ಕೊಂಡ್ಲು. ಇವಾಗ ಡ್ರೋನ್ ಅದು ನನ್ನ ಮಾತು ಕೇಳಲ್ಲ, ಹೋಗ ನಿನ್ನ ಜೀವ್ ಅಂತ. ಇದೆಲ್ಲ ಫುಟೇಜ್ ತೋರಿಸಿದ್ರೆ ಚಂದ ಆಯ್ತಾ. It is otherwise not nice. ಸುಮ್ಮನೆ ಸಖತ್ತಾಗಿ ತೆಗಿತೀನಿ ಕ್ಯಾಮ್ರಲ್ಲಿ ಅಂತ ಹೇಳಿದ್ರೆ, ಹ್ಞೂ ನೋಡಿ ಕ್ಯಾಮ್ರಾನ ನೋಡ್ಕೊಂಡು ಸುತ್ತು ನೀನು ಸುಮ್ಮನೆ ಅಂತ ಹೇಳಿದೆ. ಅದು ಏನೋ ಕೂತ್ಲೆಲ್ಲ ಹಿಂಗೆಲ್ಲ ಮಾಡ್ಕೊಂತಾರಪ್ಪ ಇವರು ಆಯಿತಾ. ಸೊ ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವೀಡಿಯೋ ಮಾತ್ರ ಕಲಾಸ್ ಇದೆ ಆಯಿತಾ. ಅವಳು ಬಾಯ್ ಅಂತಾಳೆ, ನಾನು ನಿಮಗೆ ಬಾಯ್ ಅಂತೀನಿ. Stay safe, stay healthy, stay ಜ್ಞಾಪಕ ಇಟ್ಕೊಳ್ಳಿ. ಎರಡು ಜಾಗ ಆರಾಮ್ಸೆ ಚಿತ್ರಾನ್ನಾಗಿ ಆಟ ಆಡ್ಕೋಬೋದು ಆಯಿತಾ. ಇನ್ನು ಎಂಟು ಸೆಕೆಂಡ್ ಇದೆ, ಇನ್ನೇನು ಹೇಳೋದು. ಪೊಂಗದ್ರಿ, ಪೊಂಗ ತುಂಬ ಇದೆ. ಆ ಆ ಬೇರೆ ಆಯಿತು. ಆ ಫುಟೇಜೇ ತೋರಿಸಿಲ್ಲಲ್ಲ ನಿಮ್ಗೆ ನಾನು.